Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಸರ್, ತಮ್ಮ ಅವಧಿಯಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬ್ಯಾಂಕ್ ಸಂಘ ಬೆಳೀತಾ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ತುಂಬ ಸಂತೋಷ, ಹೆಮ್ಮೆಯ ವಿಚಾರ. ಮತ್ತು ನಾನು ಐದು ವರ್ಷ ನಿರ್ದೇಶಕನಾಗಿ ಹಾಗೆ ಹತ್ತು ವರ್ಷ ಮುಗಿಸಿ ಹನ್ನೊಂದನೇ ವರ್ಷದಲ್ಲಿ ಕಾಲಿಟ್ಟಿದ್ದೇನೆ ಅಧ್ಯಕ್ಷನಾಗಿ. ನನ್ನ ಅವಧಿಯಲ್ಲಿ ನಿಜವಾಗಿಯೂ ದೇವರ ಕೃಪೆ, ನಮ್ಮ ಊರಿನ ದೇವಾನು ದೇವತೆಯ ಕೃಪೆಯಿಂದ ನಮ್ಮ ಕೃಷಿ ಪತ್ ಎತ್ತರಕ್ಕೆ ಬೆಳೆದಿದೆ. ನನ್ನ ಅವಧಿಯಲ್ಲಿ ಗೊಬ್ಬರ ಸಾಲ, ಹಾಗೆ ಸು
K C C
K C C ಸಾಲ, ಹಾಗೆ long term loan, mid term loan, ಹಾಗೆ ನಮ್ಮ ಕೃಷಿ ಪತ್ತಿನಲ್ಲಿ ಎಲ್ಲ ಥರದ ಲೋನನ್ನು ನಾವು ಕಮ್ಮಿ ದರದ ಬಡ್ಡಿಯಲ್ಲಿ ಕೊಡ್ತಾ ಇದ್ದೇವೆ. ಆದ್ದರಿಂದ ನಮ್ಮ ಊರಿನ ರೈತಾಪಿಗಳಿಗೆ ತುಂಬ ಉಪಕಾರ ಇದೆ.
ಸರ್, ನೀವೊಬ್ಬರು ಜನಸ್ನೇಹಿಯಾಗಿ ಅಧ್ಯಕ್ಷರಾಗಿ ಎಲ್ಲರೊತ್ತಿಗೆ ಬೆರೆದು ಸಾವಿರಾರು ಸದಸ್ಯರು ಕೂಡ ನಿಮ್ಮ ಬ್ಯಾಂಕಲ್ಲಿ ಸದಸ್ಯರಾಗಿದ್ದಾರೆ.
ಹೌದು,
ಅವ್ರಿಗೆ ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ತಾವು?
ಅವರ ಪ್ರಾಮಾಣಿಕತನವನ್ನು ಮೆಚ್ಚುತ್ತೇನೆ. ನನ್ನ ಅವಧಿಯಲ್ಲಿ ಸಾಲ ಪಡ್ಕೊಂಡಂಥ ನಮ್ಮ ರೈತರು ಸಮಯಕ್ಕೆ ಸರಿಯಾಗಿ ಅವರು ಸಾಲವನ್ನು ಕಟ್ಟಿ ಪುನಃ ಸಾಲವನ್ನು ಪಡೆದುಕೊಂಡು ಅವರ ಪ್ರಗತಿಗೆ ಅವರೇ ಕಾರಣಕರ್ತರಾಗಿದ್ದಾರೆ. ಹಾಗೆ ನಮ್ಮ ಈ ಕೃಷಿ ಪತ್ತು ಎತ್ತರಕ್ಕೆ ಬೆಳೆಯಲು ಮುಖ್ಯವಾಗಿ ನಮ್ಮ ಸದಸ್ಯರುಗಳೇ ಕಾರಣ.
ಇಲ್ಲಿಯ ಸಿಬ್ಬಂದಿಗಳು, ಸಿ ಇ ಆಗಲಿ ಇನ್ನೊಬ್ಬರಾಗಲಿ, ನಿಮಗೆ ಯಾವ ರೀತಿ ಪ್ರೋತ್ಸಾಹ ಆಗ್ತಾ ಇದ್ದಾರೆ?
ನಿಜವಾಗಿಯೂ ಹೆಮ್ಮೆಯ ವಿಚಾರ. ನನ್ನ ಈ ಹನ್ನೊಂದು ವರ್ಷದ ಅವಧಿಯಲ್ಲಿ ನಮ್ಮ ಸಿ ಅವರಾದ ಬೇಬಿ ಮೇಡಮ್ ಅವರು, ಹಾಗೆ ನಮ್ಮ ನೌಕರವೃಂದದವರಾದ ಕಾಕೆರ ಚಂಗಪ್ಪನವರು, ಚೋಕಿರ ಮಹೇಶ್ ಅವರು, ಕೈಬಳ್ರ ನಂಜಪ್ಪನವರು, ಹಾಗೆ ನಮ್ಮ ಡಿ ಗ್ರೂಪಿನ ನವೀನ್ರವರು, ಹಾಗೆ ಇನ್ನೊಬ್ಬರು ಅನುಷಾ ಅವರು, ನಿಜವಾಗಿಯೂ ಅವರ ಕೆಲಸ ಕಾರ್ಯಗಳು, ಅವರ ನಿಜವಾಗಿ ಅವರ ಶ್ರಮ ಅತಿ ದೊಡ್ಡದು.
ಸಿಬ್ಬಂದಿ ಶ್ರಮ
ಯಾಕೆ ಯಾಕಂತೇಳಿದ್ರೆ ಒಂದು ಬ್ಯಾಂಕಿನಲ್ಲಿ ಒಂದು ಕೆಲಸ ಮಾಡಬೇಕಾದರೆ ಪ್ರಾಮಾಣಿಕತನವೇ ಮುಖ್ಯ. ಈಗ ನಾವು ಪ್ರತಿಯೊಂದರಲ್ಲಿ ನಾವು ಒಬ್ಬರ ಹಿಂದೆ ಇರಲಿಕ್ಕೆ ಆಗೋದಿಲ್ಲ. ಅವರ ಪ್ರಾಮಾಣಿಕತನದಿಂದ ಅವರು ಇಷ್ಟು ಇಷ್ಟು ಪ್ರಗತಿಯಲ್ಲಿದೆ.
ಇವತ್ತು ಇಷ್ಟು ಪ್ರಗತಿ ಆಗಿದೆ.
ನಾನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಮತಿ ಬಿ ಆರ್ ಬೇಬಿ ಅಂತ. ನಾನು ಎರಡು ಸಾವಿರದ ಎಂಟರಿಂದ ಈ ಸಂಘದಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯ ಜವಾಬ್ದಾರಿಯನ್ನು ಹೊತ್ಕೊಂಡು ಕೆಲಸವನ್ನು ಮಾಡ್ತಾಯಿದ್ದೀನಿ. ನಮ್ಮ ಈ ಸಂಘದಲ್ಲಿ ಸಾವಿರದ ನಾನ್ನೂರ ತೊಂಬತ್ತು ಇಪ್ಪತ್ತು ಅಷ್ಟರ ಸದಸ್ಯರು ಇರ್ತಾರೆ. ನಾವು ಸ ಸದಸ್ಯರಿಗೆ ವಿವಿಧ ರೀತಿಯ ಸಾಲ ಸೌಲಭ್ಯಗಳನ್ನು ಈ ಸಂಘದಿಂದ ನೀಡ್ತಾ ಇದ್ದೇವೆ. ಅಂದರೆ ಆಭರಣ ಸಾಲ, ಕೆ ಸಿ ಸಿ, ಮಧ್ಯಮಾವಧಿ ಸಾಲ, ದೀರ್ಘಾವಧಿ ಸಾಲ, ಜಾಮೀನು ಸಾಲ, ಗೊಬ್ಬರ ಸಾಲ, ಸ್ವಸಹಾಯ ಸಂಘದವರಿಗೆ ಸಾಲ ನೀಡ್ತಾ ಇದ್ದೀವಿ. ರೈತರು ರೈತರಿಗೆ ಬೇಕಾದ ಕ್ರಿಮಿನಾಶಕ, ಗೊಬ್ಬರ, ಕಬ್ಬಿಣ ಹತ್ಯಾರು ಮತ್ತು ಕಾಫಿ ಔಟರ್ನ್ ಮಾಡಿ ಮಾಡಿ ಕೊಡ್ತಾ ಇದ್ದೀವಿ. ರೈತರಿಗೆ ವಿವಿಧ ಸೇವೆ ಅಂತ ಅಂದರೆ ಎಲ್ಲ ಆನ್ಲೈನ್ ಸೇವೆ, ಅಂದರೆ ಟ್ರೈನ್ ಟಿಕೆಟ್ ಬುಕ್ಕಿಂಗು ಮತ್ತು current bill, L I C ಅಂತ ಎಲ್ಲ ವ್ಯವಸ್ಥೆಯನ್ನು ನಾವಿಲ್ಲೇ ಮಾಡ್ತಾಯಿದ್ದೀವಿ. ನಮ್ಮ ಸಂಘದಲ್ಲಿ ನಾಲ್ಕು ಪರ್ಮನೆಂಟ್ ಗುಮಾಸ್ತರಾಗಿ ನಾಲ್ಕು ಮಂದಿ ಕಾರ್ಯನಿರ್ವಹಿಸ್ತಿದ್ದೀವಿ. ಎರಡು ತಾತ್ಕಾಲಿಕ ಅಟೆಂಡರ್ ಆಗಿ ಕಾರ್ಯನಿರ್ವಹಿಸ್ತಾರೆ ಮತ್ತು ಒಂದು ಪಿಗ್ಮಿ ಕಲೆಕ್ಟರ್, ಪಿಗ್ ಪಿಗ್ಮಿ ಸಂಗ್ರಹಗಾರರು ಇರ್ತಾರೆ. ಅಷ್ಟು ನಮ್ಮ ಹಾಂ ವರ್ಷ ವರ್ಷ ನಮ್ಮ ಸಂಘವು ಲಾಭದಲ್ಲೇ ಮುಂದುವರೆ ಸಾಗ್ತದೆ.
ಬ್ಯಾಂಕ್ ಲಾಭದಲ್ಲಿ ಸಾಗ್ತಾ ಇದೆ.
ಅಲ್ಲ, ಕಳೆದ ವರ್ಷ ನಲವತ್ತೇಳು ಲಕ್ಷ ನಲವತ್ತೆಂಟು ಲಕ್ಷದಷ್ಟು ಲಾಭ ಗಳಿಸಿದೆ. ನಾವು ಸಂಘದ ಸದಸ್ಯರಿಗೆ ಹದಿನೈದೂವರೆ ಪರ್ಸೆಂಟ್ ಡಿವಿಡೆಂಟನ್ನು ಕೊಡ್ತಾ ಇದ್ದೀವಿ. ಅದೇ ಗಡಿನಾಡಿನಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ ನಮ್ಮ ಸಂಘ.
ಇವತ್ತು ಬೃಹತ್ ಒಂದು ಕಟ್ಟಡನೂ ಕೂಡ
ಇವತ್ತೊಂದು ಹೌದು, ನಮಗೆ ನಬಾರ್ಡಿನ ಎಮ್ ಎಸ್ ಸಿಯಿಂದ ಒಂದು ನಲವತ್ತ್ಮೂರು ಲಕ್ಷ ಸಾಲ ಮಂಜೂರಾಗಿತ್ತು. ಅದರಲ್ಲಿ ಒಂದು ಗೋಡೌನ್ ಮಾಡಿದ್ದೀವಿ. ಮತ್ತು ನಮ್ಮ ಕಟ್ಟಡ ನಿಧಿಯಿಂದ ಒಂದು ಇಪ್ಪತ್ತೇಳು ಇಪ್ಪತ್ತೇಳು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಇನ್ನೊಂದು ಗೋಡೌನನ್ನು ಕಟ್ಟಿ ಅದರ ಉದ್ಘಾಟನೆಯನ್ನು ಇವತ್ತು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಮಾಜಿ ಉಪಾಧ್ಯಕ್ಷರು ಆದ ಶ್ರೀಮಾನ್ ಎಂ ಸಿ ನಾಣಯ್ಯನವರು ಅವ್ರ ಕೈಯಿಂದ, ಅವ್ರ ಪೀರಿಯಡಲ್ಲೇ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ರಿಂದ ಅವ್ರ ಕೈಯಿಂದ ಎಮ್ ಎಸ್ ಸಿ ಗೋಡೌನ್ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಮತ್ತು ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರು ಬಾಂಡ್ ಗಣಪತಿ ಅಂತ ಅವರು ಬಂದು ನಮ್ಮ ಸ್ವಂತ ಬಂಡವಾಳದ ಕಟ್ಟಡವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸಭಾ ಕಾರ್ಯ ಪ್ರಗತಿಯಲ್ಲೇ ಇದೆ, ಎಲ್ಲ ಪ್ರಗತಿಯಲ್ಲೇ.
ಪ್ರಗತಿಯಲ್ಲಿದೆ, ಎಲ್ಲ ಪ್ರಗತಿಯಲ್ಲಿ.
ಹೆಚ್ಚು ಹೆಚ್ಚು ಲಾ ವರ್ಷ ವರ್ಷ ಲಾಭ ಗಳಿಸ್ತಾ ಇದ್ದೀವಿ ನಾವು. ನಲವತ್ತೈದು ಲಕ್ಷ, ನಲವತ್ತೆಂಟು ಲಕ್ಷ, ನಲವತ್ತೇಳು ಲಕ್ಷ ಲಾಭ ಪ್ರತಿ ವರ್ಷ ಗಳಿಸ್ತಾ ಇದ್ದೀವಿ.
ವೀಕ್ಷಕರೇ, ಈ ಒಂದು ಸುಂದರ ಕಟ್ಟಡವನ್ನು ಅಚ್ಚುಕಟ್ಟಾಗಿ ಪೂರೈಸಿದ್ರ ಮೂಲಕ ಈ ಒಂದು ಕುಟ್ಟ V S S N PACS ಏನಿದೆ ಇದರ ಆಡಳಿತ ಮಂಡಳಿಯ ಪ್ರಶಂಸೆಗೆ ಕಾರಣರಾಗಿದ್ದಾರೆ. ಸರ್ಕಾರದ ಗೈಡ್ಲೈನ್ ಪ್ರಕಾರ ಉತ್ತಮ ಕಟ್ಟಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ದೂರದ ಸುಳ್ಯ ಭಾಗದಲ್ಲಿದ್ದರೂ ಸಹ ಇವರ ಪ್ರಾಮಾಣಿಕತೆಗೆ ಇಂಥ ಒಂದು ಇವರಿಗೆ ಇಲ್ಲಿ ಗುತ್ತಿಗೆ ಸಿಕ್ಕಿದೆ. ಈ ಕಟ್ಟಡವನ್ನು ಕಟ್ಟಿದವರು ಇಸ್ಮಾಯಿಲ್ ಅವರು, ಸುಳ್ಯ ಭಾಗದಲ್ಲಿ ಇರೋರು. ಕೊಡಗಿನಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಉತ್ತಮ ರೀತಿಯಲ್ಲಿ ಸೇವೆ ಮಾಡ್ತಾಯಿದ್ದಾರೆ. ಈ ಒಂದು ಕುಟ್ಟ ಭಾಗದಲ್ಲೂ ಕೂಡ ಸುಮಾರು ಒಂದು ಕೋಟಿ ಮೌಲ್ಯದ ಕಟ್ಟಡವನ್ನು ನಿರ್ಮಿಸಿ ಯಶಸ್ಸನ್ನು ಸಾಧಿಸಿದ್ದಾರೆ. ಅವರು ಈಗ ನಮ್ಮ ಜೊತೆಗಿದ್ದಾರೆ. ಒಂದಷ್ಟು ಅಭಿಪ್ರಾಯನ ಕೂಡ ಅವ್ರ ಹತ್ರ ನಾವು ಹಂಚ್ಕೊಳ್ಳೋಣ. ಸರ್, ಎಷ್ಟು ವರ್ಷದಿಂದ ಫೀಲ್ಡ್ ಇದ್ದೀರಿ?
ನಾನು ಹದಿನೈದು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೇನೆ. ಕಟ್ಟ ಕೊಡ ಕೊಡಗಲ್ಲಿ ಹದಿನೈದು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೇನೆ.
ಕೊಡಗಿಗೆ ಯಾವ ರೀತಿ
ನಾನು ನನ್ನ ಊರು ಸುಳ್ಯ. ನಾನು ಪ್ರಥಮವಾಗಿ ಬೇರೆಯವರೊಟ್ಟಿಗೆ ಗುತ್ತಿಗೆದಾರನಾಗಿ ನೋಡಿಕೊಳ್ಳುವಂಥ ರೈಟ್ರಾಗಿ ಕೆಲಸ ಮಾಡ್ತಾ ಇದ್ದೆ. ಸ್ವಂತವಾಗಿ ಕೊಡಗಿಗೆ ಬಂದು ಹದಿನೈದು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ.
ಕೆಲಸ ಮಾಡ್ತಾಯಿದ್ದೆ
ಅದರಲ್ಲೂ ನಾನು ಸೊಸೈಟಿ ಕೆಲಸಗಳನ್ನು, ಈ ಸಹಕಾರಿ ಕಟ್ ಕ್ಷೇತ್ರದ ಕೆಲಸಗಳನ್ನು ಹೆಚ್ಚಾಗಿ ಟೆಂಡರ್ ಹಾಕುವುದು, ಕೆಲಸ ಮಾಡೋದು ಮತ್ತು ಒಂದು ಕಟ್ಟಡವನ್ನು ಮಾಡಿದಾಗ ಇನ್ನೊಂದು ಕಡೆ ಟೆಂಡರ್ ಹಾಕಿದಾಗ ಈ ಸೊಸೈಟಿಯವರು ಇನ್ ಅಲ್ಲಿಗೆ ಹೇಳುವುದು, ಅಲ್ಲಿ ನಾನು ಹೇಳುವುದು ಅಲ್ಲಿ ಮಾಡಿದ್ದೇನೆ ಅಂತ ಹೇಳಿಬಿಟ್ಟು.
ಕ್ಷೇತ್ರ
ಹೀಗೆ Bhagamandala society, Bhagamandala V S S ಅನ್ನು ಲ್ಯಾಂಪ್ ಸೊಸೈಟಿ ಮತ್ತು ಅನಿ ಸೊಸೈಟಿ, ಸೋಮವಾರಪೇಟೆಯಲ್ಲಿ ಅನಿ ಸೊಸೈಟಿ ಬಿಲ್ಡಿಂಗು, ಹೀಗೆ ಕಾರ್ಗುಂದ ಸೊಸೈಟಿ, ಹೀಗೆ ನಾವು ಅನೇಕ ಕಡೆಗಳಲ್ಲಿ ಕೆಲಸವನ್ನು ಮಾಡಿದ್ದೇವೆ.
ಈಗ ನಿಮಗೆ ಖುಷಿ ಅನಿಸ್ತಾ ಇದೆ ಈ ಒಂದು
ಮತ್ತು ಖುಷಿ ಅನ್ನಿಸ್ತಾ ಇದೆ. ನಾನು ಮತ್ತು ಬೇರೆ ಇರ್ತದೆ ಅವರ.
ಸರ್ಕಾರದ ಗೈಡ್ಲೈನ್ ತುಂಬಾನೇ ಇರ್ತದೆ,
ಯಾಕೆಂತ ಹೇಳಿದರೆ ಇದು ಆಡಳಿತ ಮಂಡಳಿ ಇರುವಂಥದ್ದು ಮತ್ತು ಈ ಸೊಸೈಟಿ ಕೆಲಸ ಮಾಡುವಂಥದ್ದು ತುಂಬ ಕಷ್ಟ. ಯಾಕೆಂತ ಹೇಳಿದರೆ ಯಾವಾಗಲೂ ಆಡಳಿತ ಮಂಡಳಿಯವರು ಬಂದು ನೋಡುವುದು, ಇಂಜಿನಿಯರ್ಸ್ಗಳು ಬಂದು ನೋಡುವುದು, ಮತ್ತು ಏನಿದೆಯೇ ಆ ರೀತಿಯಾಗಿ ಅವರು ಏನು ಎಸ್ಟಿಮೇಟ್ ಪ್ಲ್ಯಾನ್ ಕೊಡ್ತಾರೆ ಆ ರೀತಿಯಾಗಿ ನಾವು ಕೆಲಸವನ್ನು ಮಾಡಬೇಕಾಗ್ತದೆ. ಆ ರೀತಿಯಾಗಿ ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದರಿಂದಲೇ ನಮಗೆ ಮತ್ತೊಂದು ಕಡೆ ಮತ್ತೊಂದು ಕಡೆ ಕೆಲಸ ಸಿಗಲಿಕ್ಕೂ ಕೂಡ ಕಾರಣ ಆಗ್ತದೆ.
ಖುಷಿ ಇದ್ದೀರಿ?
ಖುಷಿ ಇದೆ, ತುಂಬ ಖುಷಿ ಇದೆ.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.